ಪೂಜಾ, ಪೂಜಾ. ಹಾಂ ಅತ್ತೆ. ಏನಮ್ಮ ಇಷ್ಟೊತ್ತಾದ್ರೂ ಮಲ್ಕೋತಾರೆ ಯಾರಾದರೂ? ಅದು ಹೊಸ ಜಾಗ ಅಲ್ವಾ, ರಾತ್ರಿ ಸರಿಯಾಗಿ ನಿದ್ದೆ ಬರಲಿಲ್ಲ, ಅದಕ್ಕೆ ಲೇಟಾಗೋಯ್ತು ಅತ್ತೆ. ಸರಿ ಸರಿ, ಇನ್ಮೇಲೆ ಐದು ಗಂಟೆಗೆ ಎದ್ದೇಳ್ಬೇಕಾಯ್ತಾ? ಐದು ಗಂಟೆಗಾ? ಹಾಂ ಹೌದು. ಅಷ್ಟು ಬೇಗ ಎದ್ದು ಏನು ಮಾಡೋದು? ಏನು ಮಾಡೋದು ಅಂದರೆ ನಿಮ್ಮನೆಲ್ಲ ಎಷ್ಟು ಗಂಟೆಗೆ ಎದ್ದೇಳ್ತಿದ್ದೆ? ತುಂಬ ಕೆಲಸ ಇರುತ್ತಲ್ವಾ, ಅದಕ್ಕೆ ಬೆಳಿಗ್ಗೆ ಬೇಗನೆ ಐದು ಗಂಟೆಗೆ ಎದ್ದು ಸ್ನಾನ ಎಲ್ಲ ಮಾಡಿ ಬಾಗ್ಲಿಗೆ ರಂಗೋಲಿ ಹಾಕಿ ಬೆಳಗ್ಗೆನೆ ಪೂಜೆ ಮಾಡಿಬಿಡ್ಬೇಕು. ಪೂಜೆ ಮಾಡಿ ಅಡುಗೆ ಮನೆಗೆ ಹೋಗಬೇಕು. ಹಾಂ, ರಾತ್ರಿ ಏನೋ ಮೊದಲನೇ ದಿನ ಅಂತ ಸುಮ್ಮನೆ ಆಗಿದೆ. ಇನ್ಮೇಲೆ ನೈಟ್ ಹೊತ್ತೆ ಅಡುಗೆ ಮನೆಯೆಲ್ಲ ತುಂಬ ಕ್ಲೀನಾಗಿ ನೋಡ್ಕೋಬೇಕು. ನೈಟ್ ಎಲ್ಲನೂ ಕ್ಲೀನ್ ಮಾಡಿದ್ರೆ ಬೆಳಗ್ಗೆ ನಿಮಗೆ ಈಸಿ ಆಗುತ್ತೆ ಅಂತ ಅಷ್ಟೇ, ಮತ್ತೇನಿಲ್ಲ. ಬೆಳಗ್ಗೆ ಕಾಫಿ ಎಲ್ಲರಿಗೂ ಮಾಡ್ಕೊಡ್ಬೇಕು. ಆಮೇಲೆ ಒಬ್ಬೊಬ್ರಿಗೂ ಒಂದೊಂದು ತಿಂಡಿ ಇಷ್ಟ ಆಗುತ್ತೆ. ನನ್ನ ಬಂದು ಕೇಳು, ಯಾರ್ಯಾರಿಗೆ ಏನು ಬೇಕು ಅಂತ ಹೇಳ್ತೀನಿ, ಮಾಡ್ಕೊಡಷ್ಟೇ. ಎಂಟು ಗಂಟೆಗೆಲ್ಲ ತಿಂಡಿ ರೆಡಿ ಇರಬೇಕು. ಮೂರು ಜನನ ಆಫೀಸ್ಗೆ ಹೋಗ್ತಾರೆ. ನಾ ಸ್ವಾತಿ ಅದು ಇದು ಮೀಟಿಂಗ್ ಕ್ಲಬ್ ಅಂತ ಹೋಗ್ತಿರ್ತಾಳೆ, ಅವಳಿಗೂ ಏನೇನು ಬೇಕು ಅಂತ ಕೇಳಿ ಮಾಡ್ಕೊಡು. ಮಧ್ಯಾಹ್ನಕ್ಕೂ ಅಷ್ಟೇ, ನಿಮ್ಮ ಗಂಡ ಆಗಲಿ, ನಿಮ್ಮ ಭಾವ ಆಗಲಿ, ನಿಮ್ಮ ಮಾವ ಆಗಲಿ ಯಾರೂ ಹೊರಗಡೆ ತಿನ್ನಲ್ಲ. ಮಧ್ಯಾಹ್ನಕ್ಕೂ ಎಲ್ಲ ಲಂಚ್ ಪ್ರಿಪೇರ್ ಮಾಡಬೇಕು, ಎಲ್ಲನೂ ಬಾಕ್ಸ್ಗೆ ಹಾಕಿ ರೆಡಿ ಮಾಡಬೇಕು, ಓಕೆನಾ? ಮಧ್ಯಾಹ್ನ ಊಟಕ್ಕೂ ಎಲ್ಲರಿಗೂ ಒಂದೊಂದು ಥರ ಮಾಡಬೇಕಾ? ಜಾಸ್ತಿ ಪ್ರಶ್ನೆ ಎಲ್ಲ ಮಾಡಬಾರ್ದು. ಬೆಳಿಗ್ಗೆ ನಾನು ಹೇಳಿದ್ ಮಾಡ್ಕೊಡು, ಮಧ್ಯಾಹ್ನಕ್ಕೆ ತೊಂದರೆ ಇಲ್ಲ, ಎಲ್ಲ ಒಂದೇ ತಿಂತಾರೆ. ಆದರೆ ಅನ್ನ, ಚಪಾತಿ, ಪಲ್ಯ, ಸಾಂಬಾರು, ಮಜ್ಜಿಗೆ ಆ ಥರ ವೆರೈಟಿ ವೆರೈಟಿ ಇರಬೇಕು ಅವರಿಗೆ. ನಾನು ಹೇಳ್ತಾ ಹೋಗ್ತೀನಿ, ನೀನು ಮಾಡಿ ಕೊಟ್ಟರೆ ಸಾಕು. ಹ್ಞೂ ಸರಿ ಅತ್ತೆ, ಆಯಿತು. ಸರಿ, ಆವಾಗಲೇ ಏಳು ಗಂಟೆ ಆಗಿದೆ. ಸ್ನಾನ ಮಾಡಿ ಬಾಗಿಲು ತೊಳೆದು ರಂಗೋಲಿ ಹಾಕಿ ಎಲ್ರಿಗೂ ಕಾಫಿ ಮಾಡಿ ತಂದ್ಕೊಡು. ಆಮೇಲೆ ಏನು ತಿಂಡಿ ಮಾಡಬೇಕು ಯಾರ್ಯಾರಿಗೆ ಅಂತ ಹೇಳ್ತೀನಿ, ಮಾಡಿ ರೆಡಿ ಮಾಡು. ಮೊದಲು ಈಗ ನೀನು ಫ್ರೆಶ್ ಅಪ್ ಆಗಿ ಬಾ. ಆಮೇಲೆ ಈ ಥರ ಸೀರೆ ಎಲ್ಲ ಬಿಟ್ಬಿಟ್ಟು ನಮ್ಮ ಥರ ಡ್ರೆಸ್ ಹಾಕೋದು ಕಲಿ, ಇದೆಲ್ಲ ಚೆನ್ನಾಗಿರಲ್ಲ, ನಮ್ಮ ಸ್ಟೇಟಸ್ಗೆ ತಕ್ಕಂಗಿರ್ಬೇಕಲ್ವಾ? ನಾನು ನೋಡು ನಿಮ್ಮ ಅತ್ತೆ ಹಾಗೆ ಡ್ರೆಸ್ ಹಾಕೊಂಡಿದ್ದೀನಿ, ನೀನು ಹಿಂಗೆ ಹಳೆ ಮುದುಕಿ ಥರ ಇದೆಯಲ್ಲ. ಬೇಜಾರು ಮಾಡ್ಕೋಬೇಡಮ್ಮ, ಅದು ನೀನೇ ಚೆನ್ನಾಗಿರ್ಲಿ ಅಂತ ಅಷ್ಟೇ. ನಾನು ಡ್ರೆಸ್ ಕೊಡ್ತೀನಿ ಯಾಕೋ? ಹಾಂ ಸರಿ ಆಯಿತು. ಸರಿ ಸರಿ ಹೋಗು, ನಿಮ್ಮ ಕೆಲಸ ಶುರು ಮಾಡ್ಕೊ. ನಿನ್ನೆಯಿಂದ ಒಬ್ರು ಕೆಲಸದವ್ರಿದ್ರು, ಪಾಪ ಅವ್ರಿದ್ರೆ ನಿಮ್ಗೆ ಹೆಲ್ಪ್ ಆಗ್ತೈತೇನೋ. ಅವರು ಅವ್ರ ಮಗನಿಗೆ ಹುಷಾರಿಲ್ಲ ಅಂತ ಹೊರಟೋದ್ರು, ಬರೋದಿನ ತುಂಬ ದಿನ ಆಗುತ್ತಂತೆ. ನೋಡ್ತೀನಿ, ಬೇರೆ ಯಾರಾದರೂ ಕೆಲಸದವ್ರು ಹುಡುಕ್ತೀನಿ, ಅಲ್ಲಿವರೆಗೂ ನೀನು ಮಾಡ್ಕೋಗ್ಬೇಕಾಯ್ತಾ? ಹ್ಞೂ ಆಯಿತು. ನಿನ್ಗೇನು ಕಷ್ಟ ಆಗಲ್ಲ ಅನ್ಸುತ್ತೆ, ನಿಮ್ಮ ಮನೇಲೇ ಎಲ್ಲ ನೀನೇ ಅಲ್ವಾ ಮಾಡೋದು, ಸೊ ಇಲ್ಲೂ ನಿಂಗೆ ಕಷ್ಟ ಆಗಲ್ಲ, ಎಲ್ಲ ಮಾಡ್ಕೊಂಡು ಹೋಗ್ತೀಯ ಅಂತ ಅನ್ಕೋತೀನಿ. ಅದು ಅಲ್ಲೇ ಈ ಮನೆ ಸೊಸೆ ಆಗಿ ನಿನ್ನ ಜವಾಬ್ದಾರಿ ಅಲ್ವಾ, ಎಲ್ಲನೂ ನೀಟಾಗಿ ಮಾಡ್ಕೋಗ್ಬೇಕು. ಏನಾದ್ರು ಗೊತ್ತಾಗ್ಲಿಲ್ಲ ಏನು ಮಾಡಬೇಕು ಅಂತ ನನ್ನನ್ನು ಕೇಳು, ನಾನು ಹೇಳ್ತೀನಿ. ನಾನು ಹೇಳ್ದೆ ಏನು ಮಾಡೋಕೆ ಹೋಗ್ಬಾರ್ದು, ನಾನು ಕೇಳ್ಬಿಟ್ಟಿನೇ ಎಲ್ಲ ಮಾಡಬೇಕು, ಸರಿನಾ? ಹಾಂ ಸರಿ ಅತ್ತೆ ಆಯಿತು. ಇದೆಲ್ಲ ಆರ್ಡ್ರ್ ಮಾಡ್ತೀನಿ ಅಂತ ಅನ್ಕೋಬೇಡ, ಏನೋ ನಿನ್ಗೆ ಹೇಳ್ಕೊಡ್ತಿದ್ದೀನಿ, ಹೊಸ್ದಾಗಿ ಬಂದಿದ್ಯಾ ಅಲ್ವಾ, ಪ್ರೀತಿಯಿಂದನೇ ಹೇಳ್ತಾ ಇದ್ದೀನಿ, ಸರಿನಮ್ಮ? ಹ್ಞೂ ಸರಿ ಅತ್ತೆ ಆಯಿತು. ಸರಿ ಹೋಗಿ ಸ್ನಾನ ಮಾಡಿ ಕೆಲಸ ಶುರು ಮಾಡು. ಏನಮ್ಮ ಬಂದ ದಿನನೇ ಇಷ್ಟೆಲ್ಲ ಹೇಳ್ತಿದ್ಯಲ್ಲ, ಸ್ವಲ್ಪ ದಿನ ಅಡ್ಜಸ್ಟ್ ಆಗಕ್ಕೆ ಟೈಮ್ ಬೇಡವಾ ಅವಳಿಗೆ? ಬಂದು ಒಂದಿನ ಆಗಿದೆ ಅಷ್ಟೇ, ಅಷ್ಟೆಲ್ಲ ಇದನ್ನೆಲ್ಲ ಹೇಳ್ತಿದ್ಯಲ್ಲ. ಕೆಲಸದವ್ರು ಇಲ್ವಾ, ಮಾಡ್ಕೋತಾರೆ ಬಿಡು, ಸ್ವಲ್ಪ ದಿನ ಅಡ್ಜಸ್ಟ್ ಆಗಂಟ ಆರಾಮಾಗಿರ್ಲಿ. ಏನೋ ಅಲ್ಲಪ್ಪ, ಇದು ನಮ್ಮ ಮನೆ ಸಂಪ್ರದಾಯ ತಾನೇ, ನಿಮಗೆ ಗೊತ್ತಿಲ್ವಾ? ನಿಮ್ಗೆಲ್ಲ ಗೊತ್ತಿರುತ್ತೆ. ನಾನು ಈ ಮನೆಗೆ ಬಂದಾಗ ಒಂದೊಂದು ದಿನನೂ ಸುಮ್ಮನೆ ಕೂತಿರ್ಲಿಲ್ಲ, ಎಲ್ಲನೂ ನಾನೇ ಮಾಡಿದ್ದು. ಮತ್ಕೆ ನಿಮ್ಮ ಅತ್ತಿಗೆನೂ ಅಷ್ಟೇ, ಅವರು ಇದನ್ನೆಲ್ಲ ಮಾಡ್ತಿದ್ರಾ? ಮತ್ತೆ ಮಾಡೋದೇ ಇಲ್ಲ. ಯಾಕೆ ಮಾಡಲ್ಲ ನಿನ್ಗೇನು ಗೊತ್ತು? ಮದುವೆ ಆಗಿ ಎಷ್ಟು ವರ್ಷ ಆಯಿತು, ಬಂದಾಗ ಎಷ್ಟು ಚೆನ್ನಾಗಿ ಮಾಡ್ತಿದ್ಲು ಗೊತ್ತಾ? ಇವಾಗೇನೋ ಸ್ವಲ್ಪ ಅಲ್ಲಿ ಇಲ್ಲಿ ಹೋಗ್ತಾಳಲ್ಲ, ಅದಕ್ಕೆ ನಾನೇ ಬಿಡು ಅಂತ ಕೆಲಸದೊಳಿಟ್ಟಿದ್ದೆ. ಅವಳು ಎಷ್ಟೊಂದು ಮಾಡ್ತಿದ್ಲು ಗೊತ್ತಾ, ನಿನ್ಗೇನು ಗೊತ್ತು? ನೀನು ಇಲ್ಲಿದ್ಯಾ? ಹಾಸ್ಟೆಲಲ್ಲಿ ಅಲ್ವಾ ಇದ್ದಿದ್ದು? ಸರಿ ಬಿಡು ಆಯಿತು, ಸ್ವಲ್ಪ ದಿನ ಅಡ್ಜಸ್ಟ್ ಆಗೋವರೆಗೂ.
ಹೇಳ್ತಿಲ್ವೇನೋ ಶಿವು, ಇದೆಲ್ಲ ಸಂಪ್ರದಾಯ ಅಂತ. ಅವಳಿಗೇನಿದೆಲ್ಲ ಹೊಸ್ತಲ್ವಲ್ಲ, ಅವ್ರ ಮನೇಲೂ ಇದಕ್ಕಿಂತಾನೆ ಜಾಸ್ತಿ ಕೆಲಸ ಮಾಡ್ತಿದ್ಲು, ಹೌದಲ್ವಮ್ಮ? ಇದೆಲ್ಲ ಮಾಡೋಕ್ಕೇನಾದ್ರೂ ತೊಂದರೆನಾ ನಿನಗೆ? ಏನಾದ್ರು ಬೇಜಾರಿದ್ರೆ ಹೇಳು, ನಾನೇ ಮಾಡ್ಕೋತೀನಿ. ಇಲ್ಲ ಇಲ್ಲ ಅತ್ತೆ, ಬೇಜಾರು ಯಾಕೆ, ನಮ್ಮನೆ ಕೆಲಸ ನಾವು ಮಾಡೋಕ್ಕೆ. ನಂಗೇನು ಬೇಜಾರಿಲ್ಲ, ಎಲ್ಲನೂ ನಾನೇ ಮಾಡ್ಕೊ ಹೋಗ್ತೀನಿ. ಹಾಂ ನೋಡು, ಎಷ್ಟು ಒಳ್ಳೆ ಹುಡುಗಿ. ಅವಳೇ ಏನು ಬೇಜಾರಿಲ್ಲ ಅಂತಲ್ಲ, ನೀನು ಯಾಕೆ ಹಂಗಾಡ್ತಿದ್ಯಾ? ತುಂಬ ಒಳ್ಳೆ ಹುಡುಗಿ. ನಾವು ಹುಡುಕಿದ್ರು ಅಂತ ಹುಡುಗಿ ಸಿಗ್ತಿರ್ಲಿಲ್ಲ. ನೀನೇನು ಟೆನ್ಷನ್ ಮಾಡ್ಕೋಬೇಡ, ಅವಳೆಲ್ಲನೂ ಆರಾಮಾಗಿ ಮಾಡ್ತಾಳೆ. ನೀನು ಆಫೀಸಿಗೆ ಹೊರಡಲ್ವಾ? ಏನಮ್ಮ, ನಿನ್ನೆ ತಾನೇ ಮದುವೆ ಆಗಿ ಇವತ್ತೇ ಆಫೀಸ್ಗೆ ಹೋಗ್ತಾರಾ? ಅಯ್ಯೋ, ಆಮೇಲೆ ನೀನು ರಜಾ ಹಾಕೊಳ್ಳುವಂತೆ. ಮೊದಲು ಆಫೀಸ್ಗೆ ಹೊರಡು, ತುಂಬ ಕೆಲಸ ಇದೆಯಂತೆ, ತುಂಬ ಪೆಂಡಿಂಗ್ ಉಳ್ಕೊಂಡಿದೆಯಂತೆ. ಅಣ್ಣ ಡ್ಯಾಡಿ ಇದ್ದಾರಲ್ಲ, ಅವರಿದ್ರೇನು ಎಷ್ಟು ಜನ ಇದ್ದು ಕೆಲಸ ಸಾಕಾಗಲ್ಲ. ಹೋಗು ನೀನು ಮೊದಲು. ಸರಿ ಸರಿ, ನಾಳೆಯಿಂದ ಹೋಗ್ತೀನಿ ಬಿಡು, ಆಯಿತು. ಇಲ್ಲಪ್ಪ, ಇವತ್ತು ತುಂಬ ಇಂಪಾರ್ಟೆಂಟ್ ಇದೆಯಂತೆ, ಹೋಗ್ಲೇಬೇಕು ನೀನು. ಬೇಗ ಹೋಗು, ಫ್ರೆಶ್ ಅಪ್ ಆಗಿ ಬಾ, ತಿಂಡಿ ರೆಡಿ ಮಾಡ್ತಾಳೆ. ಸರಿನಮ್ಮ. ಲಕ್ಷ್ಮಿ ಬಂದಿಲ್ವಾ? ಕೈಲೆಲ್ಲ ಮಾಡಿಸ್ಬೋದು ತಾನೆ ಸ್ವಲ್ಪ ದಿನ. ಅಷ್ಟೊಂದು ಕೆಲಸ ಅವ್ರೊಬ್ಬರೇ ಎಲ್ಲ ಹೆಂಗೆ ಮಾಡ್ತಾರೆ? ಏನೋ ಆಗಲೇ ಎಂಟಿ ಕಂಡ್ರೆ ಹೊಟ್ಟೆ ಉರಿತಾ ಇದೆಯಾ ಕೆಲಸ ಮಾಡ್ತಾಳೆ ಅಂತ? ಹಂಗೇನಿಲ್ಲ, ಅವ್ರಿಗೆ ಹೊಸ ಜಾಗ ಅಲ್ವಾ, ಹೊಂದ್ಕೊಳ್ಳೋಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂಥದ್ರಲ್ಲಿ ಇದೆಲ್ಲ ಹೇಳ್ತಿದ್ಯಲ್ಲ. ಹಂಗೇನೂ ಇಲ್ಲ, ನಮ್ಮನೆ ಥರನೇ ಅನ್ಕೋಬೇಕಲ್ವಾ? ಅತ್ತೆ ಮನೆ ಅಂತ ಯಾಕೆ ಅನ್ಕೋಬೇಕು? ನಿನ್ನ ತಾಯಿ ಮನೆ ಅಂತಾನೆ ಅನ್ಕೋ. ಅವಾಗ ನಿನ್ಗೆ ಏನೋ ಒಂದ್ಸಲ ಎಲ್ಲನೂ ಮಾಡ್ಬೋದು. ಸರಿನಮ್ಮ, ನಾನು ಹೇಳಿದ್ರಲ್ಲಿ ಏನಾದರೂ ತಪ್ಪಿದ್ಯಾ? ಇಲ್ಲ ಇಲ್ಲ ಅತ್ತೆ, ಆ ಥರ ಏನಿಲ್ಲ, ನಂಗೇನು ಕಷ್ಟ ಇಲ್ಲ. ನನಗೂ ನಮ್ಮ ಮನೇಲಿ ಮಾಡೋ ಅಭ್ಯಾಸ ಇದೆ. ಸರಿ, ಪರವಾಗಿಲ್ಲ ಬಿಡಿ, ನಾನೆಲ್ಲನೂ ಮಾಡ್ತೀನಿ. ನೀವು ಹೊರಡಿ ಆಫೀಸ್ಗೆ, ನಂಗೇನು ಕಷ್ಟ ಆಗಲ್ಲ. ಹೌದಾ, ಸರಿ ಆಯಿತು. ತಿಂಡಿ ರೆಡಿ ಮಾಡಿಬಿಡು. ಹಾಂ ಸರಿ, ಏನು ಮಾಡಲಿ? ಏನೋ ನಿಂಗೇನಾಗುತ್ತೋ ಅದನ್ನು ಮಾಡು, ತುಂಬ ರಿಸ್ಕ್ ಏನು ತಗೋಬೇಡ. ಓ ಬಂದ್ಬಿಟ್ಟ, ರಿಸ್ಕ್ ತಗೋಬೇಡ ಅನ್ನೋಕ್ಕೆ. ನನಗೊಂದಿನ ಈ ಥರ ಹೇಳಿದನಾ? ಹೆಂಡ್ತಿ ಬಂದು ಒಂದೇ ದಿನ ಹೊಟ್ಟೆ ಉರಿತೈತೆ ನನಗೆ, ಏನು ಸೇಮ್ಗಿಲ್ಲ ಸುಂದ್ರಿ ಅಂತ. ಹ್ಞೂ ಅಮ್ಮ, ನನ್ನ ಡ್ರೆಸ್ ರೆಡಿ ಮಾಡಿಬಿಡಮ್ಮ. ಅಯ್ಯೋ ಆಗಲ್ಲ ಕಣೋ, ನಂಗೆ ತುಂಬ ಕಾಲು ನೋವ್ತಿದೆ. ಪೂಜಾ, ನೀನೇ ಅವ್ನ ಬಟ್ಟೆ ತೆಗೆದಿಟ್ಬಿಡು. ಹಾಂ ಸರಿ ಅತ್ತೆ, ಆಯಿತು. ಸರಿ ಬನ್ನಿ ಪೂಜಾ ಅವರೇ, ಬಟ್ಟೆ ಕೊಡಿ. ಏ ಅವಳನ್ನ ಯಾಕೋ ಕರಿತಾ ಇದೆಯಾ? ಹೋಗಿ ಸ್ನಾನ ಮಾಡೋಗು, ತಂದಿಡ್ತಾಳೆ. ಶಿವು, ನಿಮ್ದು ಇನ್ನೂ ಮೊದಲನೇ ರಾತ್ರಿ ಆಗಿಲ್ಲ, ಒಂದೊಳ್ಳೆ ಮುಹೂರ್ತ ಹುಡುಕ್ತಾ ಇದ್ದೀನಿ, ಸದ್ಯಕ್ಕೆ ಯಾವುದೂ ಇಲ್ವಂತೆ. ಅಲ್ಲಿವರೆಗೂ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡು, ನಾನು ನಿಮ್ಮೊಳ್ಳೆದಕ್ಕೆ ಹೇಳೋದು, ಓಕೆನಾ? ಹ್ಞೂ ಸರಿ ಮಮ್ಮಿ, ಆಯಿತು. ಸರಿ ನೀನು ಹೋಗು, ಸ್ನಾನ ಮಾಡೋಗು. ಪೂಜಾ, ಅವ್ನ ಬಟ್ಟೆ ಎತ್ತಿಟ್ಬಿಟ್ಟು ತಿಂಡಿಗೆ ರೆಡಿ ಮಾಡೋಗು. ಹಾಂ ಸರಿ ಅತ್ತೆ, ಆಯಿತು. ಛೇ, ಹೋಗಿ ಹೋಗಿ ಇವಳನ್ನ ಸೊಸೆ ಮಾಡ್ಕೊ ಬಂದಿದ್ದೀನಲ್ಲ, ಎಲ್ಲ ನನ್ನ ಕರ್ಮ. ಮಮ್ಮಿಲ್ಲ, ಗುಡ್ ಮಾರ್ನಿಂಗ್. ಹಾಂ ಗುಡ್ ಮಾರ್ನಿಂಗ್ ಮಾ. ಏನು ಇಷ್ಟು ಬೇಗ ಎದ್ಬಿಟ್ಟಿದ್ಯಾ? ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳೋದಲ್ವಾ? ಸ್ವಲ್ಪ ಹೊರಗಡೆ ಹೋಗ್ಬೇಕಿತ್ತು ಮಮ್ಮಿಲ್ಲ, ಅದಕ್ಕೆ. ಹೌದಾ, ಓಕೆ ಓಕೆ, ಹೋಗ್ಬಾ. ಲಕ್ಷ್ಮಿ ಎಲ್ಲಿ ಹೋದ್ಲಾ? ಸ್ವಲ್ಪ ಬೇಗ ತಿಂಡಿ ರೆಡಿ ಮಾಡಕ್ಕೆ ಹೇಳಿ. ನನಗೆ ತಿಂಡಿಗೆ ಪೂರಿ ಮತ್ತೆ ಸಾಗು ಬೇಕು, ಓಕೆನಾ? ಸ್ವಲ್ಪ ಬೇಗ ಹೇಳ್ಬಿಡಿ. ಅಯ್ಯೋ ಅವಳಿಗೆ ಯಾಕೆ, ಬಂದಿದ್ದಾಳಲ್ಲ ಹೊಸ ಕೆಲಸದವಳು, ಅವಳಿಗೆ ಹೇಳ್ತೀನಿ ಸುಮ್ಮನೆ. ಏನು ಮಮ್ಮಿಲ್ಲ, ಅವಾಗಲೇ ನಿಮ್ಮ ಕೆಲಸ ಶುರು ಮಾಡ್ಕೊಂಡ್ರಾ? ಹಾಂ ಮತ್ತೆ ಬಿಡ್ತೀನಾ? ನನಗೆ ಅಷ್ಟೆಲ್ಲ ಮಾಡಿ ನಮ್ಮ ಮನೆಗೆ ಸೊಸೆಯಾಗಿ ಬಂದಿದ್ದಾಳೆ, ಅವಳಿಗೆ ಸುಮ್ಮನೆ ಬಿಟ್ಬಿಡ್ಬೇಕಾ? ಇಷ್ಟೇ ಏನೋ, ಇನ್ನೂ ಮುಂದೆ ಇದೆ, ಎಲ್ಲನೂ ಅಲ್ಲೇ ಕಂಡೀಷನ್ ಹಾಕಿದ್ದೀನಿ. ನಿನ್ಗೇನು ಬೇಕೋ ಏನು ತಿನ್ಬೇಕು ಅನ್ಸುತ್ತೆ ಎಲ್ಲನೂ ಅವಳಿಗೆ ಹೋಗಿ ಹೇಳು. ಹಾಗೆ ನೈಸಾಗಿ ಮಾತಾಡ್ಬೇಕು ಅವಳಿಗೆ, ಅವಳು ಕಂಡ್ರೆ ನಮಗೆ ಪ್ರೀತಿ ಇದೇನೋ ಅನ್ನೋ ಥರ ಮಾತಾಡಬೇಕು. ಹಾಂ ಓಕೆ ಓಕೆ ಬಿಡಿ, ನನಗೂ ಆ್ಯಕ್ಟಿಂಗ್ ತುಂಬ ಚೆನ್ನಾಗೇ ಬರುತ್ತೆ. ಹೌದು, ಅದೇ ರೀತಿ ಅವ್ರಿಗೆ ಅನುಮಾನ ಬರ್ದಿರೋ ರೀತಿ ನಡ್ಕೋಬೇಕಾಯ್ತಾ? ನೀನು ಕೋಪ ಮಾಡ್ಕೊಂಡೆಲ್ಲ ಕೂಗಾಡ್ಬೇಡ ಬೇಬಿ. ಓ ಆಯಿತು ಮಮ್ಮಿಲ್ಲ, ನೀವು ಹೆಂಗೆ ಹೇಳ್ತೀರೋ ಹಂಗೆ. ಆಮೇಲೆ ಪ್ರತಿಯೊಂದು ಕೆಲಸನೂ ಅವಳಿಗೆ ಹೇಳಿದ್ದೀನಿ, ಲಕ್ಷ್ಮಿನೂ ಕೆಲಸನ ತೆಗೆದ್ಬಿಟ್ಟಿದ್ದೀನಿ. ಅವಳ ಜೊತೆ ಮಾತಾಡುವಾಗ ಏನು ನೀನೇನಾದರೂ ಕೇಳಬೇಕು ಅಂತಂದರೆ ಅವಾಗ ಅವಾಗ ನೀನು ಹೇಳ್ತಾ ಇರು, ನಾನು ನಿಮ್ಮ ಮನೆಗೆ ಸೊಸೆಯಾಗಿ ಬಂದ ವಸ್ತ್ರಲ್ಲಿ ಅಷ್ಟು ಕೆಲಸ ಮಾಡ್ತಿದ್ದೆ, ಇಷ್ಟು ಮಾಡ್ತಿದ್ದೆ, ಎಲ್ಲನೂ ನಾನೇ ಮಾಡ್ತಿದ್ದೆ ಅಂತ ಸ್ವಲ್ಪ ಜಾಸ್ತಿನೇ ಹೇಳು. ಇದೇನೇನೂ ಕೆಲಸ ಅಲ್ಲ ಅಂತೆಲ್ಲ ಹೇಳ್ಬೇಕು, ಓಕೆನಾ? ಅಯ್ಯೋ ಅದೆಲ್ಲ ನನಗೆ ಬಿಡಿ, ನಾನು ನೋಡ್ಕೋತೀನಿ. ಸರಿನಮ್ಮ, ಓಕೆ, ಅವಳಿಗೆ ಹೇಳ್ಬಿಡಿ ನಿಂಗೆ ತಿಂಡಿಗೆ ಪೂರಿ ಸಾಗಬೇಕು ಅಂತ. ನಾನು ಹೋಗಿ ಸ್ನಾನ ಮಾಡಿ ಬರ್ತೀನಿ. ಹಾಂ ಓಕೆಮ್ಮ. ಪೂಜಾ, ಅಮ್ಮ ಪೂಜಾ.
ಹಾಂ ಅತ್ತೆ. ಓ, ಫ್ರೆಶ್ ಅಪ್ ಆಗಿ ಬಂದ್ಬಿಟ್ಟಿದ್ಯಾ? ಹೌದು, ತಿಂಡಿ ಮಾಡ್ತಾ ಇದ್ದೀನಿ. ಏನು ಮಾಡ್ತಿದ್ಯಾ? ನಾನು ಹೇಳಿಲ್ವಾ ನಾನು ಕೇಳಿ ಮಾಡಬೇಕು ಅಂತ? ಏನೇನು ಮಾಡ್ತಿದ್ಯಾ? ಮನೇಲಿ ಎಲ್ಲರೂ ಒಂದೊಂದು ಥರ ತಿಂತಾರೆ, ಮಾಡಬೇಕು. ನಾನು ಕೇಳು ಅಂತ ಹೇಳಿಲ್ವಾ? ಇವಾಗ ಬಂದೆ ಅತ್ತೆ, ನಿಮ್ಗೆ ಕೇಳೋಣ ಅಂತ ನಾನೇ ಬರ್ತಾ ಇದ್ದೆ. ಸರಿ ಸರಿ. ಆ ಸ್ವಾತಿಗೆ ಪೂರಿ ಸಾಗು ಬೇಕಂತೆ, ಇನ್ನು ನಿಮ್ಮ ಅವನಿಗೆ ವೆಜಿಟೇಬಲ್ ಪಲಾವ್ ಬೇಕು, ಇನ್ನು ಶಿವನು ಅದನ್ನೇ ತಿನ್ಕೋತಾನೆ ಬಿಡು ಹೋಗ್ಲಿ. ನನಗೇನಿಲ್ಲ, ನಾನು ಡಯಟಲ್ಲಿದ್ದೀನಿ, ಸ್ವಲ್ಪ ರಾಗಿ ಮಾಲ್ಟ್ ಮಾಡಿಕೊಟ್ಬಿಡು ಅಷ್ಟೇ, ಓಕೆನಾ? ಆದಷ್ಟು ಬೇಗ ಮಾಡು. ಹಾಂ, ಆಮೇಲೆ ಮಧ್ಯಾಹ್ನ ಲಂಚ್ಗೆ ಅನ್ನ ಸಾಂಬಾರ್, ಚಪಾತಿ ಮಾಡು, ಮತ್ತು ಒಂದೆರಡು ಥರ ಪಲ್ಯ, ಮಜ್ಜಿಗೆ, ಹಪ್ಳ, ಉಪ್ಪಿನಕಾಯಿ ಇದೆಲ್ಲ ಪ್ಯಾಕ್ ಮಾಡಿಬಿಡ್ಬೇಕು. ಸರಿನಮ್ಮ? ಹ್ಞೂ ಸರಿ ಅತ್ತೆ, ಆಯಿತು. ಅತ್ತೆ, ಅಡುಗೆ ಮಾಡ್ತೀನಿ. ಸ್ವಾತಿ ಅಕ್ಕಂಗೆ ಸ್ವಲ್ಪ ಹೆಲ್ಪ್ ಮಾಡೋಕೆ ಹೇಳ್ತೀರಾ? ಸ್ವಲ್ಪ ತರಕಾರಿಗಳು ಕಟ್ ಮಾಡ್ಕೊಡೋಕ್ಕಷ್ಟೇ. ಓ ಹೌದಾ? ಅವಳೆಲ್ಲೋ ಆಚೆ ಹೋಗ್ತಿದ್ದಾಳಮ್ಮ, ಅರ್ಜೆಂಟ್ ಕೆಲಸ ಇದೆಯಂತೆ. ಪರವಾಗಿಲ್ಲ, ಸ್ವಲ್ಪ ಹೊತ್ತು ಲೇಟ್ ಆದರೂ ಪರವಾಗಿಲ್ಲ, ಮಾಡು ನೀನೆ. ಪಾಪ ನಾನೇ ಮಾಡ್ಕೊಡೋಣ ಅಂದರೆ ಅಯ್ಯೋ ವಯಸ್ಸಾಯ್ತಲ್ಲಮ್ಮ, ನಂಗೆ ಆಗೋದೇ ಇಲ್ಲ. ನಿಮ್ಮ ಮನೇಲಿ ಮಾಡ್ತಿದ್ಯಲ್ಲ, ಮಾಡಮ್ಮ, ಪರವಾಗಿಲ್ಲ, ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಎಲ್ಲನೂ ಮಾಡಬೇಕು, ಓಕೆನಾ? ಹ್ಞೂ ಸರಿ ಆಯಿತು, ಮಾಡ್ತೀನಿ. ಹಾಂ, ಆಮೇಲೆ ಈ ಥರ ಸೀರೆ ಎಲ್ಲ ಉಟ್ಕೊಂಡು ನಿಂತ್ಕೋಬೇಡ. ಅತ್ತೆ, ತಪ್ಪು ತಿಳ್ಕೊಬೇಡಿ, ಬೇಜಾರು ಮಾಡ್ಕೋಬೇಡಿ. ಅದು ಡೈಲಿ ಡ್ರೆಸ್ ಗಿಸಕ್ಕೆ ಅಭ್ಯಾಸ ಇಲ್ಲ, ನಾನು ಸೀರೆನೂ ಉಟ್ಕೋತೀನಿ ಸ್ವಲ್ಪ ದಿನ. ಹ್ಞೂ ಸರಿ ಬಿಡ, ಆಯಿತು, ಬೇಗ ಕೆಲಸ ಮುಗಿಸು. ಹಾಂ, ಹೆಂಗೋ ಕೆಲಸದವಳು ಲಕ್ಷ್ಮಿಗೆ ಸಂಬಳ ಕೊಡೋ ದುಡ್ಡಾದರೂ ಉಳಿತು, ಫ್ರೀಯಾಗಿ ಬಂದಿದ್ದಾಳೆ ಮನೆ ಕೆಲಸದವಳು.
ಸರೋಜಾ, ಪೂಜಾ ಒಬ್ಳೇ ಮಾಡ್ತಿದ್ದಾಳಲ್ಲ ಎಲ್ಲ ತಿಂಡಿನೂ, ಯಾಕೆ ಇಷ್ಟು ಬೇಗ ಬಿಟ್ಟಿದ್ದೆ ಅಡುಗೆ ಮನೆಗೆ ಅವಳನ್ನ? ಪಾಪ ಇಷ್ಟು ಬೇಗ ಎಲ್ಲಾನು ಎದ್ ಮಾಡ್ತಿದ್ದಾಳೆ, ಹೇಳ್ಬಾರ್ದ ಸ್ವಲ್ಪ ನೀನು? ಯಾಕೆ ಲಕ್ಷ್ಮಿ ಬಂದಿಲ್ವಾ?
ಅಯ್ಯೋ ಇಲ್ಲ ರೀ, ಅವಳು ಬರೋಕ್ಕಾಗಲ್ಲ ಇನ್ಮೇಲೆ, ನನ್ನ ಮಗನಿಗೆ ಹುಷಾರಿಲ್ಲ ಅಂತ ಅಂದ್ಬಿಟ್ಲು. ಬೇರೆ ಕೆಲಸದವಳನ್ನ ನೋಡ್ತಾ ಇದ್ದೀನಿ.
ಅಯ್ಯೋ ಆಯಿತು, ನೀನಾದರೂ ಮಾಡಬಾರ್ದ?
ಅಯ್ಯೋ ನಂಗೆ ಆಗಲ್ಲ. ಪೂಜಾನೇ ಹೇಳಿದ್ಲು, ನಂಗಿದೆಲ್ಲ ಏನು ಕಷ್ಟನೇ ಇಲ್ಲ, ನಮ್ಮ ಮನೇಲಿ ಇದಕ್ಕಿಂತ ಜಾಸ್ತಿ ಕೆಲಸ ಮಾಡ್ತೀನಿ, ಇದು ನಮ್ಮನೇನೆ ಅಲ್ವಾ, ನಾನೇ ಮಾಡ್ತೀನಿ ಬಿಡಿ, ಕುತ್ಕೊಳ್ಳಿ ಆರಾಮಾಗಿ, ನಂಗೆ ಏನು ಕಷ್ಟ ಇಲ್ಲ, ನಂಗೆ ಎಲ್ಲ ಅಭ್ಯಾಸ ಇದೆ ಅಂತ ಹೇಳಿದ್ಲು. ನಂಗೆ ಸುಮ್ಮನೆ ಕೂರಕ್ಕಾಗಲ್ಲ, ಕೆಲಸ ಮಾಡ್ತಿದ್ರೇನೆ ಸಮಾಧಾನ ಅಂತ ಹೇಳಿದ್ಲು, ಅದಕ್ಕೆ ಬಂದೆ. ಮಾಡ್ಕೊಳ್ಳಿ ಪಾಪ, ಅವಳು ಖುಷಿ ಯಾಕೆ ಅಂತ. ಅವಳಿಗೆ ಇಷ್ಟೆಲ್ಲ ಕೆಲಸ ಮಾಡ್ದಿಲ್ಲ ಅಂದರೆ ನೆಮ್ಮದಿನೇ ಆಗಲ್ವಂತೆ, ಸಂತೋಷನೂ ಇರಲ್ವಂತೆ ರೀ. ಅದಕ್ಕೆ ಹೋಗ್ಲಿ ಬಿಡು ಪಾಪ, ಅವಳು ಸಂತೋಷನ ಅವಳು ನೆಮ್ಮದಿನೇ ಹಾಕಿತ್ಕೊಳ್ಳೋದು ಅಂತ ನಾನೇ ಸುಮ್ಮನಾದೆ, ಪಾಪ ಅವಳು ಇಷ್ಟ ಬಂದಂಗೆ ಇರಲಿ ಅಂತ.
ಹೌದಾ, ಸರಿ ಸರಿ ಆಯಿತು. ಹಂಗಂತ ಸುಮ್ಮನೆ ಇರಬೇಡ, ಸ್ವಾತಿಗೂ ಹೇಳು, ನೀನು ಸ್ವಲ್ಪ ಹೆಲ್ಪ್ ಮಾಡ್ಕೊಡಿ. ಆದಷ್ಟು ಬೇಗ ಒಬ್ಬ ಕೆಲಸದವಳನ್ನ ಹುಡುಕು.
ಹಾಂ ಸರಿ ಸರಿ, ಹೇಳಿದ್ದೀನಿ, ಆಗಲೇ ಬರ್ತಾರೆ. ಸರಿ, ನೀವು ಆಫೀಸ್ ಕೊಡಿ, ಶಿವನು ಬರ್ತಾನಂತೆ, ಕರ್ಕೊಂಡು ಹೋಗಿ.
ಅವನು ಯಾಕೆ ಬರ್ತಾನಂತೆ? ನೆನ್ನೆ ತಾನೇ ಮದುವೆ ಆಗಿದೆ, ಇರಲಿ ಬಿಡು ಆರಾಮಾಗಿ.
ಅಯ್ಯೋ ಯಾಕೆ, ಅವನೇ ಬರ್ತೀನಿ, ನಾನು ಕೂರಕ್ಕಾಗಲ್ಲ ಸುಮ್ಮನೆ ಅಂತ ಹೇಳ್ತಿದ್ದಾನೆ.
ಹೌದಾ, ಹಂಗನ್ನ?
ಹೌದು, ನೀವೇನು ಕೇಳಕ್ಕೆ ಹೋಗ್ಬಿಡಿ ಪಾಪ, ಮುಜುಗರ ಆಗ್ಬೋದು.
ಸರಿ ಆಯಿತು, ಶಾಸ್ತ್ರಕ್ಕೆ ಶಾಸ್ತ್ರಿಗಳು ಕೇಳ್ಬಿಟ್ಟು ಒಂದು ಮುಹೂರ್ತ ನೋಡು.
ಹಾಂ ಹಾಂ ನಾನೆಲ್ಲ ನೋಡ್ಕೋತೀನಿ, ನಾಳೆ ಬರಕ್ಕೆ ಹೇಳಿದ್ದೀನಿ ಅವ್ರನ್ನ, ಬಂದು ಹೇಳ್ತಾರೆ ಯಾವಾಗ ದಿನ ಚೆನ್ನಾಗಿದೆ ಅಂತ.
ಹ್ಞೂ ಸರಿ ಆಯಿತು.
ಹಾಂ ನೀವು ಹೋಗಿ, ನಾನು ನೋಡ್ಕೋತೀನಿ ಎಲ್ಲ. ಶಾಸ್ತ್ರ ಬೇರೆ ಮಾಡಬೇಕಾ? ಮಾಡ್ತೀನಿ ಮಾಡ್ತೀನಿ, ಎಲ್ಲ ಹೆಂಗೆ ನಡೀತೆ ನಾನು ನೋಡ್ತೀನಿ, ಯಾವುದನ್ನು ನಡೆಯಕ್ಕೆ ಬಿಡಲ್ಲ, ನಾನೇ ಕರ್ಕೊಬತ್ತೀನಿ ಸ್ಪೆಷಲ್ ಆಗಿರೋ ಶಾಸ್ತ್ರಿಗಳ. ಪೂಜಾ, ನನಗಷ್ಟೆಲ್ಲ ಅವಮಾನ ಮಾಡಿ ನಮ್ಮ ಮನೆಗೆ ಬಂದೆ ಅಲ್ವಾ, ನಿನ್ಗೈತೆ ಕಣೆ.
ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.